ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಂಜುಗೆ ಅಂತ ಹೇಳಿ ಗಂಡು ಕರ್ಕೊಂಡು ಬಂದಿರ್ತಾರೆ. ಬಂದ ತಕ್ಷಣ ಎಲ್ಲ ರೆಡಿ ಮಾಡಿರೋ ಅಪೇಕ್ಷಾ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಅಂದರೆ ನಿನ್ನನ್ನು ನೋಡಿದ ತಕ್ಷಣ ಒಪ್ಕೊಬಿಡ್ತಾನೆ, ಇವತ್ತು ಖಂಡಿತ ಬರ್ತಕ್ಕಂಥ ಹುಡುಗ ಅಂತ ಹೇಳಿ ತನ್ನ ಕಾಂಪ್ಲಿಮೆಂಟ್ಸ್ ಹೇಳ್ತಾಳೆ. ಸರಿ, ಆನಂತರ ಗಂಡಿಗೆ ಬಂದಂತಹ ಸಂದರ್ಭದಲ್ಲಿ ಜ್ಯೂಸು ಎಲ್ಲ ಆಗುತ್ತೆ, ಮತ್ತು ಮಾತುಕತೆ ಎಲ್ಲ ಮಾಡ್ತಾರೆ. ಅಲ್ಲೇನು ಭೂಮಿ ಹೇಳ್ಕೊಟ್ಟಿರ್ತಾರೆ, ಅಜಿತ್ತು ಭೂಮಿ ಸತ್ಯಣ್ಣ ಎಲ್ಲ ಮಾತಾಡಿರ್ತಾರೆ. ಅದೇ ಥರ ಅವಳಲ್ಲಿ ಕ್ವಶನ್ ಮಾಡಿ ತಪ್ಪಿಸ್ಕೊಳಕ್ಕೆ ನೋಡ್ತಾಳೆ, ಆದರೆ ಆಗೋದಿಲ್ಲ. ಅಜ್ಜಿ ನಿನಗೆ ಒಪ್ಕೆನಪ್ಪ ಅಂತ ಹೇಳಿ ಕೇಳ್ತಾರೆ. ನನಗೆ ತುಂಬಾ ಇಷ್ಟ ಅಜ್ಜಿ ಅಂತ ಹೇಳಿ ಹೇಳ್ತಾನೆ ಹುಡುಗ. ಆನಂತರ ಇವಳನ್ನು ಕೇಳಿದಾಗ ಅಂಜು ನಿನಗಿಷ್ಟನಮ್ಮ ಅಂದಾಗ ಮೌನ ವಹಿಸ್ತಾಳೆ. ಅದಕ್ಕೆ ದೇವಯಾನಿ ಇದ್ದವಳು ಇಲ್ಲ, ದೊಡ್ಡವ್ರು ಹೇಗೆ ಹೇಳಿದರೆ ಅದೇ ನಿರ್ಧಾರದ ಮೇಲೆ ಅವಳು ನಿಂತ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ಸರಿ ನಮ್ಮ, ಹಾಗಾದರೆ ಸದ್ಯ ನನ್ನ ಮಗಳು ಮದುವೆ ಆಗಿಬಿಟ್ರೆ ಸಾಕು ಅಂತೇಳಿ ಶ್ರವಣ ಅಂತಾನೆ. ಅನಂತರ ಅಜಿತ್ತು ಮತ್ತು ಸತ್ಯಣ್ಣ ಭೂಮಿ ಮೂವರು ಕೂಡ ನಿಂತ್ಕೊಂಡು ಸದ್ಯ ಇವಳು ಮದುವೆಗೆ ಒಪ್ಕೊಂಡ್ರೆ ಸಾಕು, ಮದುವೆ ಆಗಿಬಿಟ್ರೆ ಸಾಕಪ್ಪ ಅಂಥೇಳಿ ಮೂವರು ಕೂಡ ಮಾತಾಡ್ತಾರೆ. ಆನಂತರ ಸತ್ಯಣ್ಣ ಇದ್ದವರು, ನೋಡು ಅಜಿತ್ ಸ್ವಲ್ಪ ಹುಷಾರಾಗಿರು, ಏಕೆಂದರೆ ನಿನ್ನ ಮೇಲೆ ವೀರಣ್ಣನ ಕೇಸ್ ತಗೊಂಡಿರೋದು ನಿನ್ನ ಮೇಲೆ ಈಗಾಗಲೇ ಕೊಲೆ ಪ್ರಯತ್ನ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಿನಗೆ ಮುನ್ಸೂಚನೆಯಾಗಿ ಪತ್ರ ಕೂಡ ಬರೆದಿದ್ದಾರೆ, ಹಾಗಾಗಿ ಈ ಕೇಸಿಂದ ಹಿಂದೆ ಸರಿ ಅಂತ ಹೇಳಿ, ಇಲ್ದಿದ್ರೆ ನಿನಗೆ ಜೀವಕ್ಕೆ ಅಪಾಯಕ್ಕೆ ತಪ್ಪಿದ್ದಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀನು ಭಾಳ ಕೇರ್ಫುಲ್ಲಾಗಿರಬೇಕು ಅಜಿತ್ ಅಂತ ಹೇಳಿದಾಗ, ಆಯಿತು ಸತ್ಯಣ್ಣ ಖಂಡಿತ ಕೇರ್ಫುಲ್ಲಾಗಿರ್ತೀನಿ ಅಂತ ಹೇಳ್ತಾನೆ. ಆದರೂ ನೀನು ಇನ್ಸ್ಪೆಕ್ಟ್ರು ಇಲ್ಲ ಅಂತ ಅನ್ನೋದಿಲ್ಲ, ಆದರೂ ಅಲ್ವಾ ಈ ಸಂದರ್ಭದಲ್ಲಿ ಎಷ್ಟು ಹುಷಾರಾಗಿದ್ದರೆ ಅಷ್ಟು ಒಳ್ಳೆಯದು ಅಜಿತ್. ಆಯ್ತು ಸತ್ಯಣ್ಣ ಖಂಡಿತ ಕೇರ್ಫುಲ್ಲಾಗಿರ್ತೀನಿ ಅಂಥೇಳಿ ಆ ಕಡೆ ಹೊರಡ್ತಾರೆ. ನಾನು ಸ್ಟೇಷನ್ಗೆ ಹೋಗಿ ಬರ್ತೀನಿ ಸತ್ಯಣ್ಣ ಸ್ವಲ್ಪ. ಭೂಮಿನೂ ಕೂಡ ಅಂತಾಳೆ, ಹೌದು ಸಾಹೇಬ್ರೆ ನೀವು ಭಾಳ ಹುಷಾರಾಗಿರಬೇಕು, ಈ ಕೇಸಲ್ಲಿ ಏನೇನೆಲ್ಲ ಆಗ್ತಾಯಿದೆ ಅಂತ ಗೊತ್ತಿದೆ ಅಂದಾಗ ಅಷ್ಟರಲ್ಲಿ ಫೋನ್ ಬರುತ್ತೆ. ಅಲ್ಲಿ ದಯಾನಂದ್ ಫೋನ್ ಮಾಡ್ತಾರೆ, ಸಾಹೇಬ್ರೆ ಇಲ್ಲಿ ಈಗಾಗಲೇ ರುದ್ರ ಸರೆಂಡ್ರಾಗಿ ಬಂದಿದ್ದಾನೆ, ಮಾಡಿದ್ದೆಲ್ಲ ತಪ್ಪಾಯಿತು ಅಂತ ಹೇಳಿ ಬನ್ನಿ ಬೇಗ ಅಂತ ಹೇಳಿ ಕರೀತಾನೆ. ಆಯಿತು ಬರ್ತಾಯಿದ್ದೀನಿ, ಆಲ್ರೆಡಿ ನಾನು ಬರ್ತಾಯಿದ್ದೀನಿ ಅಂತೇಳಿ ಅಜಿತ್ ಬರ್ತಾರೆ. ಅಜಿತ್ ಸ್ಟೇಷನಿಗೆ ಬರ್ತಿದ್ದಾಗೇ ಅವನು ರುದ್ರ ತಪ್ಪಾಯಿತು ನಾನು ಮಾಡಿದ್ದೆಲ್ಲ, ನಾನು ಖಂಡಿತ ನಾನು ಅದಕ್ಕೋಸ್ಕರನೇ ಸರೆಂಡ್ರಾಗೋಣ ಅಂತ ಬಂದಿದ್ದೀನಿ ಅಂತ ಹೇಳಿ ಹೇಳಿದಾಗ, ಹೌದಾ ಅಂತೇಳಿ ಅಜಿತ್ಗೂ ಕೂಡ ಆಶ್ಚರ್ಯ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಏನೋ ಒಂದು ಚುಕ್ತ ಮಾಡೋದಿದೆ ವಿಷಯನ ಅಂತ ಹೇಳಿ ಹೇಳ್ತಾನೆ ರುದ್ರ. ಅದೇನು ಹೇಳು ಆಯಿತು ಅಂದಾಗ ತಕ್ಷಣ ಹಿಂದು ಮುಂದೆ ನೋಡೋದೇ ಇಲ್ಲ, ತಕ್ಕ ತಕ್ಷಣವೇ ಗುಂಡಿಟ್ಟೆದೆಗೆ ಹೊಡೆದು ಬಿಡ್ತಾನೆ. ಈ ನೋಡೋ ಅಷ್ಟರಲ್ಲಿ ಏನಾಯಿತು ಅಂತ ಹೇಳಿ ನೋಡೋ ಅಷ್ಟರಲ್ಲಿ ಯೋಚನೆ ಮಾಡೋಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಆ ರೀತಿನಲ್ಲಿ ಪ್ಲ್ಯಾನ್ ಮಾಡಿ ಇಲ್ಲಿ ದೇವಯಾನಿ ಏನು ಹೇಳ್ಕೊಟ್ಟಿರ್ತಾಳೆ ಅದೇ ರೀತಿಯಲ್ಲಿ ಅವನ ಮೇಲೆ ಗುಂಡೇಟಿ ಹಾಕ್ಬಿಡ್ತಾಳೆ ಹಾಕ್ಬಿಡ್ತಾನೆ ಸಾರಿ. ಹಾಂ, ಗುಂಡೇಟು ಹಾಕ್ತಿದ್ದಾಗೇ ಆ ಅಜಿತ್ತು ನೆಲಕ್ಕೆ ಬಿದ್ದುಬಿಡ್ತಾನೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾನೆ ಅಜಿತ್ತು. ಅವನ ಸ್ಥಿತಿ ನೋಡಿದರೆ ಪಾಪ ದಯನೀಯವಾಗಿರ್ತಕ್ಕಂಥದ್ದು. ಏ ನೋಡಿ, ಮುಂದಿನ ಸಂಚಿಕೆ ಭಾಳ ಕುತೂಹಲಕಾರಿಯಾಗಿರುವಂಥದ್ದು. ಅಜಿತ್ತು ಸಾವನ್ನು ಗೆದ್ದು ಬರ್ತಾನ, ಇಲ್ಲ ಅವಳ ಆಟದಲ್ಲಿ ಕಾಯಿಯಾಗಿ ಉರುಳಿಸಿದಾಳೆ, ಅಲ್ಲಿಗೆ ಅಂತ್ಯ ಆಗ್ತದ? ಖಂಡಿತ ಇಲ್ಲ. ಖಂಡಿತವಾಗಿಯೂ ಕೂಡ ಅಜಿತ್ ಬದುಕಿ ಬರ್ತಾನೆ. ಅವಳ ಆಟ ಕೊನೆ ಹಾಗೆ ಆಗ್ತದೆ. ಮುಂದಿನ ಸಂಚಿಕೆ ಭಾಳಷ್ಟು ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.